ನಮಸ್ಕಾರ ವೀಕ್ಷಕರೇ, welcome back to my channel again. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಸೊ ತಮ್ನೇಲಲ್ಲಿ ನೋಡಿರ್ತೀರಾ ಚಿಕನ್ ದಮ್ ಬಿರಿಯಾನಿ ಅಂತ. ಸೊ biryani ಯಲ್ಲಿ ತುಂಬ ವೆರೈಟೀಸ್ ಇದೆ. ಸೊ ಅದರಲ್ಲಿ ಒಂದು ವೆರೈಟಿ ಇವತ್ತು ಈ ವಿಡಿಯೋಲ್ಲಿ ನಿಮಗೆ ನಾನು ತೋರಿಸ್ಕೊಡ್ತೀನಿ. ಚಿಕನ್ ದಮ್ ಬಿರಿಯಾನಿ ರೆಗ್ಯುಲರಾಗಿ ಮಾಡೋದು. ನನ್ನ ಮನೆಯಲ್ಲಿ ನಾನು ರೆಗ್ಯುಲರಾಗಿ ಮಾಡೋ ದಮ್ ಬಿರಿಯಾನಿ ನಿಮಗೆ ನಾನು ತೋರಿಸ್ಕೊಡ್ತೀನಿ ಇವತ್ತು. ಸೊ ಈ ದಮ್ ಬಿರಿಯಾನಿ ಮಾಡೋಕ್ಕೆ ಇಂಗ್ರೀಡಿಯೆಂಟ್ಸ್ ಏನು ಅಂತ ಈ ಸ್ಕ್ರೀನಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಒಂದು ಸಲ ನೀವು ಬರ್ಕೋಬೇಕು. ಇಂಗ್ರೀಡಿಯೆಂಟ್ಸ್ ಬರ್ಕೊಂಡು ಇವೆಲ್ಲ ರೆಡಿಯಾಗಿ ಇಟ್ಕೊಳ್ಳಿ. ಸೊ ಫಸ್ಟ್ ಬಂದುಬಿಟ್ಟು chicken one point seven five grams ತೊಗೊಂಡಿದ್ದೀನಿ. ಆಮೇಲೆ coriander leaves, mint leaves, lemon juice, ನಾಲ್ಕು ನಿಂಬೆಹಣ್ಣು ತೊಗೊಂಡಿದ್ದೀನಿ. ಅದನ್ನು ಜ್ಯೂಸ್ ಮಾಡಿ ಒಂದು ಕಪ್ಪಲ್ಲಿ ಹಾಕ್ಕೊಳ್ಳಿ. ಸೊ biryani ಗೆ ಈರುಳ್ಳಿ ಫ್ರೈ ಮಾಡಿರೋ ಈರುಳ್ಳಿ ಬೇಕಾಗತ್ತೆ. ಸೊ ಈರುಳ್ಳಿ ತಿನ್ ತಿನ್ ಪೀಸಸ್ ಸಣ್ಣಕ್ಕೆ ಕಟ್ ಮಾಡಿಕೊಂಡು ಫ್ರೈ ಮಾಡಿಕೊಂಡು ಒಂದು ಪ್ಲೇಟಲ್ಲಿ ಹಾಕ್ಕೊಳ್ಳಿ. ಸೊ ಈಗ ಇದು ಗರಂ ಮಸಾಲ biryani ಗೋಸ್ಕರ. ಸೊ ಇವೆಲ್ಲ ಇಂಗ್ರೀಡಿಯೆಂಟ್ಸು, ಗರಂ ಮಸಾಲ ಇಂಗ್ರೀಡಿಯೆಂಟ್ಸ್ ಎಲ್ಲ ಹಾಕೋಬೇಕು. Cinnamon sticks, leaves, star anise, ಶಾಹಿ ಜೀರಾ, ಲವಂಗ, ಬ್ಲ್ಯಾ ಆಮೇಲೆ ಏಲಕ್ಕಿ ಬ್ಲ್ಯಾಕು, ಆಮೇಲೆ ಇನ್ನೊಂದು ನಾರ್ಮಲ್ ಏಲಕ್ಕಿ ಬರುತ್ತಲ್ಲ ಅದನ್ನು ಹಾಕ್ಕೊಂಡು ಮಿಕ್ಸಿಯಲ್ಲಿ ಫೈನ್ ಪೌಡ್ರ್ ಮಾಡಿಕೊಂಡು ಇಟ್ಕೋಬೇಕು. ಈಗ ಚಿಕನ್ನ ಮ್ಯಾರಿನೇಟ್ ಮಾಡ್ಕೋಬೇಕು. ಅದಕ್ಕೆ ಪ್ರಾಸೆಸ್ ಏನಂತ ನೋಡೋಣ ಬನ್ನಿ. ಸೊ ಒಂದು ಪಾತ್ರೆಯಲ್ಲಿ, ಈ ಪಾತ್ರೆಯಲ್ಲಿ ನಾವು ಈಗ biryani ನ ಕುಕ್ ಮಾಡ್ಕೊಳ್ತೀವಿ. ಸೊ ಈ ಪಾತ್ರೆಯಲ್ಲಿ chicken ಹಾಕ್ಕೊಳ್ಳಿ. chicken ಹಾಕೊಂಡ್ಮೇಲೆ ಉಪ್ಪು ಎರಡು ಸ್ಪೂನ್ ಉಪ್ಪು ಹಾಕ್ಕೊಳ್ಳಿ. ಉಪ್ಪು ನೋಡ್ಕೊಂಡು ಹಾಕ್ಕೊಳ್ಳಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೇಕು. ಸೊ ಈಗ ರೆಡ್ ಚಿಲ್ಲಿ ಪೌಡರ್ ಮೂರು ಸ್ಪೂನ್ ರೆಡ್ ಚಿಲ್ಲಿ ಪೌಡರ್ ಹಾಕ್ಕೊಂಡಿದ್ದೀವಿ. ಆಮೇಲೆ ನಾಲ್ಕು ಚಿಕ್ಕ ಸ್ಪೂನ್ ಧನಿಯಾ ಪೌಡರ್, ಧನಿಯಾ ಪೌಡ್ರ್ ಹಾಕಿದ್ಮೇಲೆ ಜೀರಾ ಪೌಡರ್ ಎರಡು ಸ್ಪೂನ್ ಹಾಕ್ಕೊಳ್ಳಿ. ಜೀರಾ ಪೌಡ್ರ್ ಹಾಕಿದ್ಮೇಲೆ ಈಗ ನಾವು ಆ ಗರಂ ಮಸಾಲ ಮಿಕ್ಸಿಯಲ್ಲಿ ಪೌಡ್ರ್ ಮಾಡ್ಕೊಂಡಿದ್ದೀವಲ್ಲ, ಅದನ್ನು ಇದರಲ್ಲಿ ಹಾಕ್ಕೋಬೇಕು. ಸೊ ಈ ಪೌಡ್ರ್ ಹಾಕೊಂಡ್ಮೇಲೆ ಈಗ biryani powder, chicken biryani powder ಅಂತ ಸಿಗುತ್ತೆ, ಅದನ್ನು ಹಾಕೋಬೇಕು. ಇಲ್ಲ chicken ಮಸಾಲ ಪೌಡ್ರ್ ಅಂತಲೂ ಹೇಳ್ತಾರೆ. ಈಗ ಜಿಂಜರ್ ಗಾರ್ಲಿಕ್ ಪೇಸ್ಟ್ ನಾವು ಮೂರು ಸ್ಪೂನ್ ಹಾಕ್ಕೊಂಡಿದ್ದೀವಿ. ಆಮೇಲೆ ನಿಂಬೆಹಣ್ಣಿನ ರಸ, ಲೆಮನ್ ಜ್ಯೂಸ್ ಲೆಮನ್ ಜ್ಯೂಸ್ ಹಾಕೊಂಡ್ಮೇಲೆ ಗ್ರೀನ್ ಚಿಲ್ಲೀಸ್ ಈ ಥರ ಕಟ್ ಮಾಡಿಕೊಂಡು ಇದರಲ್ಲಿ ಹಾಕ್ಕೋಬೇಕು. ಗ್ರೀನ್ ಚಿಲ್ಲೀಸ್ ಹಾಕೊಂಡ್ಮೇಲೆ ಈಗ ನಾವು ಫ್ರೈ ಮಾಡಿರೋ ಆನಿಯನ್ಸ್, ಈ ಥರ ಗೋಲ್ಡನ್ ಬ್ರೌನ್ ಫ್ರೈ ಮಾಡಿರೋ ಆನಿಯನ್ಸ್ನ ಇದರಲ್ಲಿ ಹಾಕೋಬೇಕು. ಅದಾದಮೇಲೆ ಪುದೀನ, ಕೊತ್ತಂಬರಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅದಾದಮೇಲೆ ಗಟ್ಟಿ ಮೊಸರು, ಈ ಥರ ಗಟ್ಟಿ ಮೊಸರು ನಾಲ್ಕು ಸ್ಪೂನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದಾದ ಮೇಲೆ ಸ್ವಲ್ಪ ಎಣ್ಣೆ ಹಾಕ್ಕೋಬೇಕು. ಯಾವ ಎಣ್ಣೆಯಲ್ಲಿ ಆನಿಯನ್ಸ್ನ ಫ್ರೈ ಮಾಡಿರಲ್ಲ ಅದೇ ಎಣ್ಣೆ ಇದರಲ್ಲಿ ಹಾಕ್ಕೊಂಡು ಇನ್ನೊಂದು ಸಲ ಮಿಕ್ಸ್ ಮಾಡಿಕೊಂಡು ಈಗ ಇದನ್ನು ಸ್ವಲ್ಪ ಹೊತ್ತು ಮ್ಯಾರಿನೇಟ್ ಮಾಡಬೇಕು. ಒಂದು ಒನ್ ಅವರ್ ಇಟ್ಟರೆ ಚೆನ್ನಾಗಿರುತ್ತೆ. ಈಗ ರೈಸ್ನ ಕುಕ್ ಮಾಡ್ಕೋಬೇಕು. ಅದಕ್ಕಿಂತ ಮುಂಚೆ ಐ ರೈಸ್ನ ನೀರಲ್ಲಿ ಒಂದು ಒನ್ ಅವರ್ ಇಟ್ಟಿರಬೇಕು. ಬಾಸ್ಮತಿ ರೈಸ್ನ ಒನ್ ಅವರ್ ನೀರಲ್ಲಿ ಇಟ್ಟಿರಬೇಕು. ಸೊ ನಾವು ಐದು ಕಪ್ ರೈಸ್ ತೊಗೊಂಡಿದ್ದೀವಿ. ಸೊ ಐದು ಕಪ್ ರೈಸ್ಗೆ ಈಗ ಹತ್ತು ಕಪ್ ವಾಟರ್ ಹಾಕ್ಕೊಂಡು ಅಕ್ಕಿನ ಕುಕ್ ಮಾಡ್ಕೊಳ್ತೀವಿ ಸೆವೆಂಟಿ ಫೈವ್ ಪರ್ಸೆಂಟ್. ಈ ನೀರಲ್ಲಿ ಎಲ್ಲ ಗರಂ ಮಸಾಲ ಐಟಮ್ಸ್ ಹಾಕೋಬೇಕು. ಶಾಹಿ ಜೀರಾ, ಸಿನಮನ್ ಸ್ಟಿಕ್ಸ್, ಆಯಿಲ್ಲು, ಏಲಕ್ಕಿ, biryani ಎಲೆ, ಉಪ್ಪು. ಸೊ ಇವೆಲ್ಲ ಏನಕ್ಕೆ ಹಾಕೋಬೇಕಂದ್ರೆ ರೈಸ್ನ ಸ್ವಲ್ಪ ಫ್ಲೇವರ್ಫುಲ್ಲಾಗಿ ಮಾಡ್ಕೋಬೇಕು. ಇವೆಲ್ಲ ಹಾಕಿಲ್ಲ ಅಂದರೆ ಲೈಸು ರೈಸು ಫ್ಲೇವರ್ಫುಲ್ಲಾಗಿ ಇರೋಲ್ಲ, ಸಪ್ಪೆ ಇರುತ್ತೆ. ಸೊ ಇವೆಲ್ಲ ಹಾಕ್ಕೊಂಡು ರೈಸ್ನ ಕುಕ್ ಮಾಡ್ಕೋಬೇಕು. ಸೊ ಆ ರೈಸ್ ಇದೆಯಲ್ಲ, ಈ ಫ್ಲೇವರ್ಸ್ ಎಲ್ಲ ಅಬ್ಸರ್ವ್ ಮಾಡುತ್ತೆ. ಸೊ ನಿಮ್ಮ biryani ಇನ್ನೂ ಫ್ಲೇವರ್ಫುಲ್ ಆಗಿರುತ್ತೆ ತಿನ್ನುವಾಗ. ಸೊ ಫಸ್ಟು ಇವೆಲ್ಲ ಹಾಕೊಂಡ್ಮೇಲೆ ನೀರನ್ನ ಬಾಯ್ಲ್ ಮಾಡ್ಕೋಬೇಕು. ಈ ನೀರು ಯಾವಾಗ ಬಾಯ್ಲ್ ಆಗುತ್ತೆ ಆವಾಗ ಈ ರೈಸ್ನ ಇದರಲ್ಲಿ ಹಾಕ್ಕೊಂಡು ಕುಕ್ ಮಾಡ್ಕೋಬೇಕು. ಆಮೇಲೆ ಚೆಕ್ ಮಾಡ್ತಾ ಇರಬೇಕು, ತುಂಬ ಕುಕ್ ಆಗ ಆಗಬಾರ್ದು. ಸೆವೆಂಟಿ ಫೈವ್ ಪರ್ಸೆಂಟ್ ಮಾತ್ರ ಕುಕ್ ಆಗಿರಬೇಕು. ಫುಲ್ ಕುಕ್ ಆಗಿಬಿಟ್ರೆ, ಫುಲ್ ಕುಕ್ ಆಗಿರೋ ರೈಸ್ನ ನೀವು ಆಮೇಲೆ ದಮ್ ಮಾಡೋಕ್ಕಿಟ್ರೆ ಪೇಸ್ಟ್ ಥರ ಆಗ್ಬಿಡುತ್ತೆ. ಸೊ ತಾ ಆ ಥರ ಆಗಬಾರ್ದು. ಅದಕ್ಕೆ ಸೆವೆಂಟಿ ಫೈವ್ ಪರ್ಸೆಂಟ್ ಕುಕ್ ಮಾಡ್ಕೋಬೇಕು. ರಿಮೈನಿಂಗ್ ಟ್ವೆಂಟಿ ಫೈವ್ ಪರ್ಸೆಂಟ್ ದಮ್ಮಲ್ಲಿ ಕುಕ್ ಆಗುತ್ತೆ. ಆವಾಗ ರೈಸ್ ಕರೆಕ್ಟಾಗಿ ಫ್ಲಫಿಯಾಗಿ ಸಾಫ್ಟಾಗಿ ಬರುತ್ತೆ. ಈಗ rice seventy five percent cook ಆಗಿದೆ, ನಿಮಗೆ ತೋರಿಸ್ತೀನಿ. ಇವಾಗ ಅದನ್ನು ರೈಸ್ನ ಕೈಯಲ್ಲಿ ಪ್ರೆಸ್ ಮಾಡಿದ್ರೆ ಸ್ವಲ್ಪ ಲೈಟಾಗಿ ಇದಾಗಬೇಕು, ಫ್ಲ್ಯಾಟ್ ಆಗಬೇಕು. ನೋಡಿ, ಈ ರೈಸ್ ಎಲ್ಲ ಪ್ರೆಸ್ ಮಾಡಿದ್ರೆ ಸ್ವಲ್ಪ ಲೈಟಾಗಿ ಈ ಥರ ಫ್ಲ್ಯಾಟ್ ಆಗಬೇಕು, ಫ್ಲ್ಯಾಟ್ ಆಗಬೇಕು. ಸೊ ಈಗ ಇದು ಸೆವೆಂಟಿ ಫೈವ್ ಪರ್ಸೆಂಟ್ ಕುಕ್ ಆಗಿದೆ. ಈಗ ನಾವು ರೈಸ್ನ biryani ಸಾರಿ chicken ಇದ್ರ ಮೇಲೆ ಹಾಕ್ಕೊಂಡು, ಮ್ಯಾರಿನೇಟೆಡ್ chicken ಇದೆಯಲ್ಲ ಅದರ ಮೇಲೆ ಹಾಕ್ಕೊಂಡು, ಆಮೇಲೆ ಲಾಸ್ಟಲ್ಲಿ ಈ ಫ್ರೈಡ್ ಆನಿಯನ್ ಸ್ವಲ್ಪ ಮಿಕ್ಕಿರುತ್ತೆ, ಸ್ವಲ್ಪ ಇಟ್ಕೊಂಡಿರಬೇಕು, ಸ್ವಲ್ಪ ಪುದೀನ, ಇವೆಲ್ಲನೂ ಮ್ಯಾರಿನೇಷನ್ಗೆ ಹಾಕೋಬಾರ್ದು, ಸ್ವಲ್ಪ ಲಾಸ್ಟಲ್ಲೇ ಇಟ್ಕೊಂಡಿರಬೇಕು ದಮ್ಗೋಸ್ಕರ.
ಸ್ವಲ್ಪ ಮಿಕ್ಕಿರೋ ಕೊತ್ತಂಬರಿ, ಪುದೀನ ಲೀವ್ಸು, ಆಮೇಲೆ ಫ್ರೈಡ್ ಆನಿಯನ್ಸ್ನ ಹಾಕೊಂಡ್ಮೇಲೆ ನಾವು ತುಪ್ಪ ಸ್ವಲ್ಪ ಹಾಕೋಬೇಕು. ನಾವು ಒಂದು ಎರಡು ಸ್ಪೂನ್ ಹಾಕ್ಕೊಂಡಿದ್ದೀವಿ. ನಿಮಗೆ ತುಪ್ಪ ಇನ್ನೂ ಜಾಸ್ತಿ ಬೇಕು ಅಂದರೆ ಹಾಕೋಬೋದು, ಟೇಸ್ಟ್ ಚೆನ್ನಾಗಿರುತ್ತೆ. ಸೊ ನೋಡಿ, ಈಗ ಇದನ್ನು ದಮ್ ದಮ್ಮಲ್ಲಿ ಕುಕ್ ಮಾಡ್ಕೋಬೇಕು, ಫುಲ್ ಕ್ಲೋಸ್ ಮಾಡಿಬಿಡ್ಬೇಕು. ಸೊ ಈ ಥರ ಅಲ್ಯೂಮಿನಿಯಂ ಫಾಯಿಲ್ ಸಿಗುತ್ತೆ ಶಾಪಲ್ಲಿ, ಅದನ್ನು ತಗೊಂಡು ಈ ಥರ ಎಡ್ಜಸ್ಸಲ್ಲಿ ಈ ಥರ ಎಲ್ಲ ಫುಲ್ಲಿ ಲಾಕ್ ಮಾಡ್ಕೋಬೇಕು. ಸೊ ಲಾಕ್ ಮಾಡಿಕೊಂಡು ಇದ್ರ ಮೇಲೆ ತಟ್ಟೆ ಮುಚ್ಚಬೇಕು ಈ ಥರ. ಸೊ ಇದು ಫುಲ್ ಸೀಲ್ ಆಗುತ್ತೆ. ಸೊ ದಮ್ಮಲ್ಲಿ ಕುಕ್ ಮಾಡುವಾಗ ಆಚೆ ಕಡೆ ಯಾವುದೇ ಥರ ಇದು ಲೀಕ್ ಆಗಬಾರ್ದು, ಅದಕ್ಕೆ ಇದ್ರ ಮೇಲೆ ವೆಯ್ಟ್ ಇಡಬೇಕು. ಒಂದು ಪಾತ್ರೆಯಲ್ಲಿ ನೀರು ತಗೊಂಡು ಅದನ್ನು ಇದರ ಮೇಲೆ ಇಟ್ಟಿದ್ದೀವಿ, ಒಂಥರ ವೆಯ್ಟ್ ಥರ ಇದು ಇರುತ್ತೆ. ನೋಡಿ, ಈಗ ದಮ್ಮಲ್ಲಿ ಕುಕ್ ಮಾಡಬೇಕಂದ್ರೆ ಐದು ನಿಮಿಷ ಹೈ ಫ್ಲೇಮು, ಆಮೇಲೆ ಇಪ್ಪತ್ತು ನಿಮಿಷ ಲೋ ಫ್ಲೇಮಲ್ಲಿ ಕುಕ್ ಮಾಡ್ಕೋಬೇಕು. ಸೊ ಇಪ್ಪತ್ತೈದು ನಿಮಿಷ ಕುಕ್ ಮಾಡ್ಕೋಬೇಕು. ಸೊ ಈಗ ಟೋಟಲ್ ಇಪ್ಪತ್ತೈದು ನಿಮಿಷ ಕುಕ್ ಆಗಿದೆ. ಐದು ನಿಮಿಷ ಹೈ ಫ್ಲೇಮು, ಇಪ್ಪತ್ತು ನಿಮಿಷ ಲೋ ಫ್ಲೇಮು. ಈಗ ಓಪನ್ ಮಾಡಿ dum biryani ರೆಡಿ. ಈಗ ನೋಡಿ, ಎಲ್ಲ ಪೀಸೆಲ್ಲ ಚೆನ್ನಾಗಿ ಕುಕ್ ಆಗಿದೆ, ರೈಸು ಫುಲ್ಲಾಗಿ ಕುಕ್ ಆಗಿದೆ. ಈಗ ಈ dum biryani ready to eat. ಇದನ್ನು ಈಗ ಪ್ಲೇಟಲ್ಲಿ ಹಾಕ್ಕೊಂಡು ನೋಡಿ, ರೈಸ್ ಎಲ್ಲ ಎಷ್ಟು ಫ್ಲಫಿಯಾಗಿ ಬಂದಿದೆ, ಎಲ್ಲೂ ಪೇಸ್ಟ್ ಆಗಿಲ್ಲ, chicken ಚೆನ್ನಾಗಿ ಕುಕ್ ಆಗಿದೆ, ಒಳ್ಳೆ ಸ್ಮೆಲ್ಲು ಬರ್ತಾಯಿದೆ ನನಗಿಲ್ಲಿ. ಸೊ ನಿಮಗೂ ಇದನ್ನು ನೋಡ್ತಾ ಇದ್ರೆ biryani ತಿನ್ನಬೇಕು ಅಂತ ಅನ್ಸುತ್ತಲ್ವ? ಸೊ ಇದೇ ಥರ ನೀವು ಮಾಡಿಕೊಂಡು ಮನೆಯಲ್ಲಿ ಕುಕ್ ಮಾಡ್ಕೊಳ್ಳಿ. ಸೊ ಇನ್ನೊಂದು ವೀಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.